ಎಪ್ಪತ್ತು ಸಾವಿರದೊಳಗಿನ ಬಜೆಟ್ ಫ್ಯಾಮಿಲಿ ಬೈಕ್ಗಳು. ಕಡಿಮೆ ಬಜೆಟ್ನಲ್ಲಿ ಬೈಕ್ ಖರೀದಿಸಲು ಬಯಸುವವರಿಗೆ ಪ್ರಮುಖ ಕಂಪನಿಗಳಿಂದ ಬೈಕ್ಗಳ ಮೇಲೆ ಹಲವು ಕೊಡುಗೆಗಳಿವೆ. ಟಿವಿಎಸ್, ಹೀರೋ, ಹೋಂಡಾ, ಬಜಾಜ್ನಂತಹ ಪ್ರಮುಖ ಕಂಪನಿಗಳು ಎಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಬೆಲೆಯಲ್ಲಿ ಸ್ಟೈಲಿಶ್ ವಿನ್ಯಾಸಗಳು, ಉತ್ತಮ ಮೈಲೇಜ್ ಹಾಗೂ ವಿಶ್ವಾಸಾರ್ಹ ಬೈಕ್ಗಳನ್ನು ನೀಡುತ್ತಿವೆ. ಒಂದೊಳ್ಳೆ ಕಡಿಮೆ ಬಜೆಟ್ನಲ್ಲಿ ಬೈಕ್ ಖರೀದಿಸಲು ಬಯಸುವವರಿಗೆ ಈ ಬಾರಿ ಜಿಎಸ್ಟಿ ಪರಿಷ್ಕರಣೆ ಆದ ಬಳಿಕವಂತೂ ಇನ್ನೂ ಸಂತಸ ತಂದಿವೆ. ಪ್ರಮುಖ ಬೈಕ್ ಕಂಪನಿಗಳು ತಮ್ಮ ದ್ವಿಚಕ್ರ ವಾಹನಗಳ ಮೇಲೆ ಆಕರ್ಷಕ ಕೊಡುಗೆಗಳು, ರಿಯಾಯಿತಿಗಳು ಮತ್ತು ಇಎಂಐ ಆಯ್ಕೆಗಳನ್ನು ನೀಡುತ್ತಿವೆ. ಟಿವಿಎಸ್, ಹೀರೋ, ಹೋಂಡಾ ಮತ್ತು ಬಜಾಜ್ನಂತಹ ಕಂಪನಿಗಳು ಎಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಬೆಲೆಯಲ್ಲಿ ಅತ್ಯುತ್ತಮ ಮೈಲೇಜ್ ಮತ್ತು ವಿಶ್ವಾಸಾರ್ಹ ಬೈಕ್ಗಳನ್ನು ಮಾರುಕಟ್ಟೆಗೆ ತಂದಿದೆ. ಕಡಿಮೆ ಡೌನ್ ಪೇಮೆಂಟ್, ಕೊಡುಗೆಗಳು, ಕ್ಯಾಶ್ಬ್ಯಾಕ್ ಮತ್ತು ಹಣಕಾಸು ಯೋಜನೆಗಳೊಂದಿಗೆ ನಿಮ್ಮ ನೆಚ್ಚಿನ ಬೈಕ್ ಅನ್ನು ಮನೆಗೆ ತೆಗೆದುಕೊಂಡು ಬರಬಹುದಾಗಿದೆ. ಉತ್ತಮ ಬೆಲೆಗಳು ಮತ್ತು ಕೊಡುಗೆಗಳಿಗಾಗಿ ಸ್ಥಳೀಯ ಶೋರೂಂಗಳಿಗೆ ಭೇಟಿ ನೀಡಿ. ಇದೀಗ ನಿಮಗಾಗಿ ಎಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಬೆಲೆಯ ಟಾಪ್ ಫೈವ್ ಫ್ಯಾಮಿಲಿ ಫ್ರೆಂಡ್ಲಿ ಬೈಕ್ಗಳ ಪಟ್ಟಿ ಇಲ್ಲಿದೆ ನೋಡಿ. ಹೋಂಡಾ ಶೈನ್ ಹಂಡ್ರೆಡ್. ಹೋಂಡಾ ಶೈನ್ ಹಂಡ್ರೆಡ್ ಬೈಕ್ ತೊಂಬತ್ತೆಂಟು ಪಾಯಿಂಟ್ ಒಂಬತ್ತು ಎಂಟು ಸಿಸಿ ನಾಲ್ಕು ಸ್ಟ್ರೋಕ್ ಸಿಂಗಲ್ ಸಿಲಿಂಡರ್ ಎಂಜಿನ್ನೊಂದಿಗೆ ಬರುತ್ತದೆ. ಇದರ ಎಂಜಿನ್ ಐದು ಪಾಯಿಂಟ್ ನಾಲ್ಕು ಮೂರು ಕೆವಿಎ ಪವರ್, ಎಂಟು ಪಾಯಿಂಟ್ ಸೊನ್ನೆ ಐದು ಎನ್ಎಂ ಟಾರ್ಕ್ ನೀಡುತ್ತದೆ. ಈ ಬೈಕ್ ಸೆಲ್ಫ್ ಸ್ಟಾರ್ಟ್ ಮತ್ತು ಕಿಕ್ ಸ್ಟಾರ್ಟ್ ಎಂಬ ಎರಡು ಆಯ್ಕೆಗಳನ್ನು ಹೊಂದಿದೆ. ಇದು ನಾಲ್ಕು ಗೇರ್ ಬಾಕ್ಸ್ನೊಂದಿಗೆ ಬರುತ್ತದೆ. ಇದು ಮಲ್ಟಿ ಪ್ಲೇಟ್ ವೆಟ್ ಕ್ಲಚ್ ಅನ್ನು ಹೊಂದಿದೆ. ಹೊಸ digital L C D instrument console, C B S braking system, stylish graphics, alloy wheels, long comfort seat, ರಸ್ತೆ ಸ್ನೇಹಿ diamond frame, strong grab rail, telescopic front suspension, twin back suspension, ಒಂಬತ್ತು ಲೀಟರ್ ಪೆಟ್ರೋಲ್ ಟ್ಯಾಂಕ್, ನೂರ ಅರವತ್ತೆಂಟು ಎಂಎಂ ಗ್ರೌಂಡ್ ಕ್ಲಿಯರೆನ್ಸ್ ಮತ್ತು ತೊಂಬತ್ತೊಂಬತ್ತು ಕೆಜಿ ತೂಕವಿದೆ. ಹೋಂಡಾ ಶೈನ್ ಹಂಡ್ರೆಡ್ ವಾರಂಟಿ ಮೂರು ವರ್ಷಗಳು ಅಥವಾ ನಲವತ್ತೆರಡು ಸಾವಿರ ಕಿಲೋಮೀಟರ್ ಆಗಿದೆ. ಇದು ಎಪ್ಪತ್ತು ಕಿಲೋಮೀಟರ್ವರೆಗೆ ಮೈಲೇಜ್ ನೀಡುತ್ತದೆ. ಹೋಂಡಾ ಶೈನ್ ಹಂಡ್ರೆಡ್ ಎಕ್ಸ್ ಶೋರೂಮ್ ಬೆಲೆ ಅರವತ್ಮೂರು ಸಾವಿರದ ನೂರ ತೊಂಬತ್ತೊಂದು ರೂಪಾಯಿಗಳಾಗಿದೆ. Hero H F hundred. Hero H F hundred model bike ತೊಂಬತ್ತೇಳು ಪಾಯಿಂಟ್ ಎರಡು C C air cooled single cylinder four stroke ಎಂಜಿನ್ನೊಂದಿಗೆ ಬರುತ್ತದೆ. ಇದರ ಎಂಜಿನ್ ಎಂಟು ಸಾವಿರ ಆರ್ಪಿಎಂನಲ್ಲಿ ಐದು ಪಾಯಿಂಟ್ ಒಂಬತ್ತು ಕೆವಿಎ ಪವರ್ ಮತ್ತು ಆರು ಸಾವಿರ ಆರ್ಪಿಎಂನಲ್ಲಿ ಎಂಟು ಪಾಯಿಂಟ್ ಸೊನ್ನೆ ಐದು ಎನ್ಎಂ ಟಾರ್ಕ್ ಉತ್ಪಾದಿಸುತ್ತದೆ. ಇದು ಕಿಕ್ ಸ್ಟಾರ್ಟ್ ಹೊಂದಿದೆ. ಇದು ಫೋರ್ ಸ್ಪೀಡ್ ಟ್ರಾನ್ಸ್ಮಿಷನ್ ಹೊಂದಿದೆ. ಮುಂಭಾಗದಲ್ಲಿ ಟೆಲಿಸ್ಕೋಪಿಕ್ ಹೈಡ್ರಾಲಿಕ್ ಶಾಕ್ ಸಸ್ಪೆನ್ಷನ್ ಇದೆ. ಹಿಂಭಾಗದಲ್ಲಿ ಎರಡು ಸ್ಟೆಪ್ ಹೊಂದಾಣಿಕೆ ಮಾಡಬಹುದಾದ ಹೈಡ್ರಾಲಿಕ್ ಶಾಕ್ ಸಸ್ಪೆನ್ಷನ್ ಇದೆ. ಮುಂಭಾಗ ಮತ್ತು ಹಿಂಭಾಗದ ಡ್ರಮ್ ಬ್ರೇಕ್ಗಳಿವೆ. ಈ ಬೈಕ್ ನೂರ ಅರವತ್ತೈದು ಎಂಎಂ ಗ್ರೌಂಡ್ ಕ್ಲಿಯರೆನ್ಸ್ ಹೊಂದಿದೆ. ಇಂಧನ ಟ್ಯಾಂಕ್ ಸಾಮರ್ಥ್ಯ ಒಂಬತ್ತು ಪಾಯಿಂಟ್ ಒಂದು ಲೀಟರ್ ಆಗಿದೆ. ಇದು ಕೆಂಪು ಕಪ್ಪು, ನೀಲಿ ಕಪ್ಪು ಬಣ್ಣಗಳಲ್ಲಿ ಬರುತ್ತದೆ. ಇದರ ಮೈಲೇಜ್ ಸೆವೆಂಟಿ ಕೆಎಂಪಿಎಲ್. Hero H F hundred model ಬೈಕ್ನ ಬೆಲೆ ಐವತ್ತೆಂಟು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ರೂಪಾಯಿಗಳಾಗಿದೆ.
ಟಿವಿಎಸ್ ಸ್ಪೋರ್ಟ್. ಟಿವಿಎಸ್ ಸ್ಪೋರ್ಟ್ ನೂರ ಹತ್ತು C C four stroke single cylinder engine, ಎಂಟು ಬಿಎಚ್ಪಿ ಪವರ್, ಎಂಟು ಪಾಯಿಂಟ್ ಏಳು ಎನ್ಎಂ ಟಾರ್ಕ್ ನೀಡುತ್ತದೆ. ಇದು ಫೋರ್ ಸ್ಪೀಡ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಹೊಂದಿದೆ. ಇದು ಇಗ್ನಿಷನ್ ಸಿಸ್ಟಮ್ ಹೊಂದಿದೆ. ಇದು ಮುಂಭಾಗ ಮತ್ತು ಹಿಂಭಾಗದ ಡ್ರಮ್ ಬ್ರೇಕ್ಗಳನ್ನು ಹೊಂದಿದೆ. ಇದು ಹಿಂಭಾಗದಲ್ಲಿ ಫೈವ್ ಸ್ಟೆಪ್ ಹೊಂದಾಣಿಕೆ ಮಾಡಬಹುದಾದ ಹೈಡ್ರೋಲಿಕ್ ಶಾಕ್ ಅಬ್ಸಾರ್ಬರ್ ಅನ್ನು ಹೊಂದಿದೆ. ಇದು ಟ್ಯೂಬ್ಲೆಸ್ ಅಲಾಯ್ ವೀಲ್ಸ್ಗಳನ್ನು ಹೊಂದಿದೆ. ಟಿವಿಎಸ್ ಸ್ಪೋರ್ಟ್ ಐದು ವರ್ಷದ ಖಾತರಿಯನ್ನು ಹೊಂದಿದೆ. ನೂರ ಹನ್ನೆರಡು ಕೆಜಿ ತೂಕದೊಂದಿಗೆ ಎಪ್ಪತ್ತು ಕಿಲೋಮೀಟರ್ ಲೀ ಮೈಲೇಜ್ ನೀಡುತ್ತದೆ. ಟಿವಿಎಸ್ ಸ್ಪೋರ್ಟ್ ಎಕ್ಸ್ ಶೋರೂಮ್ ಬೆಲೆ ಐವತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿಗಳಾಗಿದೆ. ಬಜಾಜ್ Platina one ten. Platina one ten bike ನೂರ ಹದಿನೈದು ಪಾಯಿಂಟ್ ನಾಲ್ಕು ಐದು C C four stroke single cylinder engine ಹೊಂದಿದೆ. ಇದು ಆರು ಪಾಯಿಂಟ್ ಮೂರು ಮೂರು ಕಿಲೋವಾಟ್ ಪವರ್ ಮತ್ತು ಒಂಬತ್ತು ಪಾಯಿಂಟ್ ಎಂಟು ಒಂದು ಎನ್ಎಂ ಟಾರ್ಕ್ ಉತ್ಪಾದಿಸುತ್ತದೆ. ಇದು ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ಹೊಂದಿದೆ. ಇದು ತೊಂಬತ್ತು ಕಿಲೋಮೀಟರ್ ಗರಿಷ್ಠ ವೇಗ, ಅನಲಾಗ್ ಸ್ಪೀಡೋಮೀಟರ್, ಇಂಧನ ಸೂಚಕ, ಮೂಲ ಸೂಚಕಗಳು, ಎಸ್ಎನ್ಎಸ್ ಸಸ್ಪೆನ್ಷನ್, ಎಲ್ಇಡಿ ಡಿಆರ್ಎಲ್ಸ್, ಹೊಸ ಟೇಲ್ ಲೈಟ್ಗಳು ಮತ್ತು ಕನ್ನಡಿಗಳನ್ನು ಹೊಂದಿದೆ. ಇದು ಹನ್ನೊಂದು ಲೀಟರ್ ಸಾಮರ್ಥ್ಯದ ಇಂಧನ ಟ್ಯಾಂಕ್, ಮುಂಭಾಗದ ಡ್ರಮ್ ಬ್ರೇಕ್ಗಳು, ಎಬಿಎಸ್ನೊಂದಿಗೆ ಹಿಂಭಾಗದ ಡ್ರಮ್ ಬ್ರೇಕ್ಗಳನ್ನು ಹೊಂದಿದೆ. ಇದು ಇನ್ನೂರು ಎಂಎಂ ಗ್ರೌಂಡ್ ಕ್ಲಿಯರೆನ್ಸ್ ಹೊಂದಿದೆ. ಇದು ಮೂರು ಬಣ್ಣಗಳಲ್ಲಿ ಬರ್ತದೆ. ಇದು ಅರವತ್ತೈದು ಕಿಲೋಮೀಟರ್ವರೆಗೆ ಮೈಲೇಜ್ ನೀಡುತ್ತದೆ. Platina one ten drum brake ರೂಪಾಂತರದ ಬೆಲೆ ಅರವತ್ತೊಂಬತ್ತು ಸಾವಿರದ ಏಳುನೂರ ಎಂಬತ್ನಾಲ್ಕು ರೂಪಾಯಿಗಳಾಗಿದೆ ಎಕ್ಸ್ ಶೋರೂಮ್. ಟಿವಿಎಸ್ ರೇಡಿಯಾನ್ ನೂರ ಒಂಬತ್ತು ಪಾಯಿಂಟ್ ಏಳು ಸಿಸಿ ಫೋರ್ ಸ್ಟ್ರೋಕ್ ಎಂಜಿನ್, ಮುನ್ನೂರ ಐವತ್ತು ಆರ್ಪಿಎಂ ಪವರ್, ಎಂಟು ಪಾಯಿಂಟ್ ಏಳು ಎನ್ಎಂ ಟಾರ್ಕ್, ನಾಲ್ಕು ಸಾವಿರದ ಐದುನೂರು ಆರ್ಪಿಎಂ ಟಾರ್ಕ್ ನೀಡುತ್ತದೆ. ಇದು ಫೋರ್ ಸ್ಪೀಡ್ ಟ್ರಾನ್ಸ್ಮಿಷನ್ ಹೊಂದಿದೆ. ಇದು ಡಿಜಿಟಲ್ ಕ್ಲಸ್ಟರ್ ಹೊಂದಿದೆ. ರಿಯಲ್ ಟೈಮ್ ಮೈಲೇಜ್ ಡಿಸ್ಪ್ಲೇ, ಇಂಧನ ಸೂಚನೆ, ಗಡಿಯಾರ, ಸೇವೆ ವಿಶೇಷಗಳು. ಇದು ಆರಾಮದಾಯಕವಾದ ಉದ್ದವಾದ ಸೀಟನ್ನು ಹೊಂದಿದೆ. ಇದು ಯುಎಸ್ಬಿ ಚಾರ್ಜಿಂಗ್ ಪೋರ್ಟ್ ಅನ್ನು ಹೊಂದಿದೆ. ಇದು ಸ್ವತಃ ಸ್ಟಾರ್ಟ್, ಎಂಎಫ್ ಬ್ಯಾಟರಿ, ಹದಿನೆಂಟು ಇಂಚು ಚಕ್ರಗಳನ್ನು ಹೊಂದಿದೆ. ಇದು ಎಸ್ಬಿಟಿ ಬ್ರೇಕಿಂಗ್ ತಂತ್ರಜ್ಞಾನ, ಮುಂಭಾಗದ ಡ್ರಮ್, ಹಿಂಭಾಗದ ಡಿಸ್ಕ್ ಬ್ರೇಕ್ಗಳನ್ನು ಹೊಂದಿದೆ. ಇದು ಎಪ್ಪತ್ಮೂರು ಪಾಯಿಂಟ್ ಆರು ಎಂಟು ಕಿಲೋಮೀಟರ್ ಮೈಲೇಜ್ ನೀಡುತ್ತದೆ. ಇದು ನೂರ ಎಂಬತ್ತು ಎಂಎಂ ಗ್ರೌಂಡ್ ಕ್ಲಿಯರೆನ್ಸ್ ಹೊಂದಿದೆ. ಟಿವಿಎಸ್ ರೇಡಿಯಾನ್ ಎಕ್ಸ್ ಶೋರೂಮ್ ಆರಂಭಿಕ ಬೆಲೆ ಐವತ್ತೈದು ಸಾವಿರದ ನೂರು ರೂಪಾಯಿಗಳಾಗಿದೆ. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.